Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ Srinivas Guruji ಯ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, July ತಿಂಗಳು ಮಾಸ ಭವಿಷ್ಯದಲ್ಲಿ Simha Rashi ಯನ್ನು ತೆಗೆದುಕೊಳ್ಳೋಣ. Simha Rashi ಯಲ್ಲಿ ಈಗ ಪ್ರೆಸೆಂಟ್ ಈಗಿರುವಂತಹ ರಾಶಿ ಯಾರು ಅಂತ ಅಂದರೆ ಕುಜ ಮತ್ತು ಕೇತುಗ್ರಹ Simha Rashi ಯಲ್ಲಿ ಕೂತಿದ್ದಾರೆ. ಜೊತೆಯಲ್ಲಿ ದ್ವಾದಶ ಸ್ಥಾನದಲ್ಲಿ ಬುಧ, ಚಂದ್ರ ಮತ್ತು ರವಿ ಬರೋದ್ರಿಂದ Simha Rashi ಗೆ ಒಂದು ರೀತಿಯಾದಂತಹ ನಷ್ಟದ ದಿನಗಳು, ನಷ್ಟದ ಮಾಸ ಅಂತ ಅಂದರೆ ಅದು ತಪ್ಪಾಗೋದಿಲ್ಲ. July ತಿಂಗಳು Simha Rashi ಗೆ ಒಂದು ರೀತಿಯಾದಂತಹ ಕಷ್ಟ, ನಷ್ಟ, ಸಮಸ್ಯೆ, ಗೊಂದಲ, ಈ ರೀತಿಯಾದಂತಹ ವಾತಾವರಣಗಳನ್ನು ಸೃಷ್ಟಿ ಮಾಡುವಂತಹ ದಿನಗಳು July ತಿಂಗಳು Simha Rashi ಗಿದೆ. Simha Rashi ಯವರು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಯಾಕೆ ಅಂತ ಅಂದರೆ ಜನ್ಮದಲ್ಲಿ ಕೂತಂತಹ ಕುಜಗ್ರಹ ಆರೋಗ್ಯದಲ್ಲಿ ಏರುಪೇರುಗಳನ್ನು, ಆರೋಗ್ಯದಲ್ಲಿ ಅಡೆತಡೆಗಳನ್ನು, ತೊಂದರೆ ತಾಪತ್ರೆಗಳನ್ನು, ಜೊತೆಯಲ್ಲಿ ಇರುವಂತಹ ಮಾರಕ ಸ್ಥಾನದಲ್ಲಿರುವಂತಹ ಕೇತುಗ್ರಹನೂ ಸಹಿತ ದೇಹದಲ್ಲಿ ಸ್ವಲ್ಪ ಸಣ್ಣ ಪುಟ್ಟದ ಪೆಟ್ಟುಗಳನ್ನು ಕೊಡುವಂತಹ ವಾತಾವರಣಗಳು. Simha Rashi ಯವರಿಗೆ ಎಚ್ಚರಿಕೆ ಏನಕ್ಕೆ ಅಂತಂದರೆ ನೋಡಿ, ನಿಮಗೆ ಅಷ್ಟಮದಲ್ಲಿ ಶನಿ ಇದ್ದು, ಜನ್ಮದಲ್ಲಿ ಕುಜನಿದ್ದು, ಜೊತೆಗೆ ಜನ್ಮದಲ್ಲಿ ಕೇತುಗ್ರಹ ಬರೋದ್ರಿಂದ ಅಪಘಾತಗಳ ಸಂಭವಗಳು ಜಾಸ್ತಿ. ಅದರಿಂದ ಅದಕ್ಕೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ Simha Rashi ಯವರು. ಅಪಘಾತಗಳು, ಅಪನಿಂದನೆಗಳು, ಆರೋಗ್ಯದಲ್ಲಿ ಏರುಪೇರುಗಳು, ಕೆಲಸದಲ್ಲಿ ತುಂಬ ಅಡೆತಡೆಗಳು, ಗೊಂದಲಮಯವಾದಂತಹ ವಾತಾವರಣಗಳು, ಶತ್ರುಬಾಧೆಗಳು ಜಾಸ್ತಿ ಆಗುತ್ತೆ ನಿಮಗೆ. ಇಲ್ಲ ಸಲ್ಲದ ಊಹಾಪೋಹಗಳು ಜಾಸ್ತಿ ನಿಮ್ಮ ಬಗ್ಗೆ ಹರಡುತ್ತಾರೆ. ಆದ್ದರಿಂದ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆದಷ್ಟು ಸಹ ನೋಡಿ, ಗುರುವಿನ ಬಲ ತುಂಬ ಚೆನ್ನಾಗಿದೆ Simha Rashi ಗೆ. ಗುರುಬಲ ಎಷ್ಟು ಯೋಗ ಫಲಗಳಿಂದ ಕೂಡಿರುತ್ತೋ ಇನ್ನು ಮಿಕ್ಕಿ ಗ್ರಹಗಳು ಸಹ ಅಷ್ಟೇ ಕ್ರೂರ ಸ್ಥಾನದಲ್ಲಿ ಕೂತಿದ್ದಾರೆ. ಶನಿಯಿಂದ ಹಿಡಿದು ರವಿ, ಚಂದ್ರ, ಬುಧ, ಕುಜ, ಕೇತು ಅನ್ನೋ ಎಲ್ಲ ಗ್ರಹಗಳ ಅನಾನುಕೂಲಗಳು ಜಾಸ್ತಿ ಇದೆ ನಿಮಗೆ. ನಿಮಗೆ ಸಿಗುವಂಥದ್ದು ಗುರುಬಲ ಮತ್ತು ಶುಕ್ರಬಲ ಎರಡು ಮಾತ್ರ ನಿಮಗೆ ಚೆನ್ನಾಗಿದೆ. ಹಣಕಾಸು ಬರುತ್ತೆ, ಹಣಕಾಸಿದೆ, ವ್ಯವಹಾರಗಳು ನಡೆಯುತ್ತೆ. ವ್ಯವಹಾರಗಳು ಎಷ್ಟು ನಡೆಯುತ್ತೋ, ಹಣಕಾಸು ಎಷ್ಟು ಬರುತ್ತೋ ಅಷ್ಟೇ ಗೊಂದಲಗಳು, ಅಷ್ಟೇ ಕಷ್ಟಗಳು, ಅಷ್ಟೇ ನಷ್ಟಗಳು, ಅಷ್ಟೇ ಸಮಸ್ಯೆಗಳು, ಎಲ್ಲ ಒಂದು ರೀತಿಯಾದಂಥ ಸಮಸ್ಯೆಗಳ ಗೊಂದಲ ಗೂಡುಗಳಾಗುವಂಥ ಸನ್ನಿವೇಶಗಳು July ತಿಂಗಳು Simha Rashi ಯವರಿಗಿರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನೀವು ಒಂದಲ್ಲ ಎರಡಲ್ಲ, ಪ್ರತಿಯೊಂದು ದಿನವೂ ಒಂದೊಂದು ಆರಾಧನೆ ಮಾಡುವಂಥ ದಿನಗಳಿದೆ ನಿಮಗೆ. ಯಾಕೆ ಅಂದರೆ ಭಾನುವಾರ ಬಂದರೆ ಸೂರ್ಯನ ಉಪಾಸನೆಯನ್ನು ಮಾಡಬೇಕು, ಸೋಮವಾರ ಬಂದರೆ ಚಂದ್ರನ ಉಪಾಸನೆ ಮಾಡಬೇಕು, ಚಂದ್ರಗ್ರಹನ ದೋಷದಲ್ಲಿದ್ದಾರೆ. ಮಂಗಳವಾರ ಬಂದರೆ ಕುಜ ದೋಷದಲ್ಲಿದ್ದರೆ ಕುಜನ ಆರಾಧನೆಯನ್ನು ಮಾಡಬೇಕು. ಬುಧವಾರ ಬಂದರೆ ಬುಧನೂ ದೋಷದಲ್ಲಿದ್ದಾನೆ, ಬುಧನ ಅನುಗ್ರಹವನ್ನು ಪಡ್ಕೊಳ್ಳಬೇಕು.
ಗುರುಗ್ರಹ ಶುಕ್ರಗ್ರಹದ ಯೋಗ ಫಲ ಇದೆ. ಬಿಟ್ಟರೆ ಅದು ತಿರ್ಗ ನಿಮಗೆ ಶನಿಯೂ ದೋಷದಲ್ಲಿದ್ದಾರೆ, ಶನಿಯ ಉಪಾಸನೆಯನ್ನು ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣವೇ ಪ್ರತಿದಿನವೂ ಸಹ ನವಗ್ರಹ ಉಪಾಸನೆಯನ್ನು ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಮನೆಯಲ್ಲಿ ಈ July ತಿಂಗಳಲ್ಲೇ ಸಾಧ್ಯವಾದರೆ ಮನೆಯಲ್ಲಿ ಒಂದು ನವಗ್ರಹ ಪೂಜೆಯನ್ನು, ಶನಿ ಶಾಂತಿಯನ್ನು, ಹೆಚ್ಚಿನದಾಗಿ ನವಗ್ರಹ ದಾನವನ್ನು ಮಾಡುವಂಥದ್ದು, ನವಗ್ರಹ ಪೂಜೆಗಳನ್ನು ಮಾಡಿ ಯಾರಾದರೂ ಋತ್ವಿಕರಿಗೆ ಅಂದರೆ ಬ್ರಾಹ್ಮಣರಿಗೆ ನವಗ್ರಹ ನವಧಾನ್ಯವನ್ನು ದಾನವನ್ನು ಕೊಡುವಂಥದ್ದು, ಕೂಷ್ಮಾಂಡವನ್ನು ದಾನವನ್ನು ಕೊಡುವಂಥದ್ದು, ಇದನ್ನು ಮಾಡಿ ನಿಮಗೆ ಅನುಕೂಲಕರವಾಗುತ್ತೆ. ಮನೆಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಒಂದು ಉಪಾಸನೆಯನ್ನು ಆರಾಧನೆಯನ್ನು ಮಾಡಿ ನಿಮಗೆ ಅನುಕೂಲವಾಗುತ್ತೆ. ಆದರೆ ವಿಶೇಷವಾಗಿ ನಾನು ತಿಳ್ಕೊಳ್ಬೇಕಾಗ್ತದೆ. ಮತ್ತೊಮ್ಮೆ ನಾನು ಹೇಳ್ತೇನೆ, ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಎಚ್ಚರಿಕೆಯನ್ನು ವಹಿಸಿ ಸ್ವಲ್ಪ ವಾಹನವನ್ನು ಚಲಾವಣೆ ಮಾಡಬೇಕಾದ್ರೆ ಜಾಗರೂಕತೆಯಿಂದ ಚಲಾವಣೆಯನ್ನು ಮಾಡಿ. ನಮಸ್ಕಾರ.